ಇವರು ಅವರು ಬೇರೆಯವ್ರಿಗೆ ಹೇಳ್ತಾರೆ ಓಲೈಕೆ ರಾಜಕೀಯ, ಓಲೈಕೆ ರಾಜಕೀಯ ಮಾಡುದು ಇವರು ಅಂತ ಹೇಳಿ ಇಡೀ ಜಗತ್ತಿಗೆ ಗೊತ್ತಾಗ್ತದೆ. ಬಸವ ಕಲ್ಯಾಣ ಇಲೆಕ್ಷನ್ ಮೊನ್ನೆ ಸಿರದಲ್ಲಿ ಇಲೆಕ್ಷನ್ ಬಂತಂತೇಳಿ ಗೊಲ್ಲರ ಅಭಿವೃದ್ಧಿ ನಿಗಮ ನ್ಯಾಯ ಪೈಸೆ ಇರಲಿಲ್ಲ ಸಿರದಲ್ಲಿ, ಅಲ್ಲಿ ಗೊಲ್ಲರು ಕಮ್ಯುನಿಟಿ ಜಾಸ್ತಿ ಇದೆ. ಅದಕ್ಕಿಂತ ಮುಂಚೆ ಗೊಲ್ಲರ ಅಭಿವೃದ್ಧಿ ನಿಗಮ. ಇನ್ನು ನೆಕ್ಸ್ಟ್ ಬಸವ ಕಲ್ಯಾಣದಲ್ಲಿ ಇವತ್ತು ಚುನಾವಣೆ ಬರ್ತದೆ, ಅಲ್ಲಿ ಮರಾಠಿಗಳು ಜಾಸ್ತಿ ಇದ್ದಾರೆ ಅಂತ ಹೇಳಿ ತಕ್ಷಣ ಮರಾಠಿಗ ಅಭಿವೃದ್ಧಿ ನಿಗಮ. ಅಲ್ಲಿ ಸೆಕೆಂಡ್ ಕಮ್ಯುನಿಟಿ ಮೇಜರ್ ಇದೆ ಅಂತ ಸಣ್ಣ ಅವರು ಬೇರೆಯವ್ರಿಗೆ ಬೇಡಿ ಕೊಟ್ಟಂತ ಹೇಳಿದ ತಕ್ಷಣ ಇನ್ನೊಂದು ಅಭಿವೃದ್ಧಿ ನಿಗಮ. ಓಲೈಕೆ ರಾಜ್ಯಕ್ಕೆ ಮಾಡೋರು ಯಾರು ಅಂತ ಇಡೀ ರಾಜ್ಯದ ಜನತೆಗೆ ಬಹಳ ಸ್ಪಷ್ಟವಾಗಿ ಇವತ್ತು ಗೊತ್ತಾಗುವಂಥದ್ದು. ಆದ ಕಾರಣ ಸ್ವಾಭಾವಿಕ ಅಲ್ಲ, ಕ್ರಿಸ್ತ ಅಭಿವೃದ್ಧಿ ನಿಗಮ ಹಿಂದೆ ಮಾಡಿದ್ದನ್ನು ರದ್ದುಪಡಿಸಿದ್ದು ಯಾಕೆ? ಅದಕ್ಕೆ ಬೇಕಾದ ಅನುದಾನ ಕೊಡಬೇಕು, ರದ್ದುಪಡಿಸೋ ಅನುಕೂಲ ಗೊತ್ತಿಲ್ಲ, ಅದರ ಅನುದಾನಕ್ಕೆ ರದ್ದುಪಡಿಸಿದ್ದಾರೆ, ಅದರ ಅನುದಾನ ಕೊಡಬೇಕು. ನನ್ನ ಬೇಡಿಕೆಯನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿನಿಧಿಯಾಗಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಿಲ್ಲವರ ಅಭಿವೃದ್ಧಿ ನಿಗಮ, ಅಭಿವೃದ್ಧಿ ಪ್ರಾಧಿಕಾರ ನಿಗಮ ಬೋರ್ಡ್,
ಚೇರ್ಮನ್
ಅದೇ ರೀತಿ ಕುಲಾಲ ಅಭಿವೃದ್ಧಿ ನಿಗಮ, ಅದೇ ರೀತಿ ಗಟ್ಟಿ ಸಮುದಾಯದ ಅಭಿವೃದ್ಧಿ ನಿಗಮ, ಅದೇ ರೀತಿ ಬಂಟ ಸಮುದಾಯದ ಅಭಿವೃದ್ಧಿ ನಿಗಮ, ಅದೇ ರೀತಿ ಕೊಟ್ಟಾರಿ ಅಭಿವೃದ್ಧಿ ನಿಗಮ ಮತ್ತು ಗಾಣಿಗ ಅಭಿವೃದ್ಧಿ ನಿಗಮ, ಅದೇ ರೀತಿ ಕೋಟೆ ಸಮುದಾಯದ ಕೋಟೆ ಅಭಿವೃದ್ಧಿ ನಿಗಮ, ಎಲ್ಲರಿಗೂ ಎಲ್ಲ ಮೈನಾರಿಟಿ ಎಲ್ಲರಿಗೊಂದು ನಿಗಮ ಮಾಡಲಿ.
ಒಟ್ಟಾರೆ ಗಾಣಿಗ
ಚೇರ್ಮನ್ ಈಗಲೇ ಆಗುದಿಲ್ಲ.
ತಾರತಮ್ಯ ಈಗ ಇದೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬರ್ಲಿಕ್ಕೆ ಇಲ್ಲಿ ಉಪಚುನಾವಣೆ ಬರ್ಬೇಕಾ ಜಿಲ್ಲೆಯಲ್ಲಿ?
ಈಗಲೇ ಮಾಡ್ಬೇಕಲ್ಲ ಚೇರ್ಮನ್ ಈಗಲೇ ಆಗ್ತದೆ, ಮತ್ತೆ ಆಗುದಿಲ್ಲ.
ನಾನು ಹೋಗ್ಬೇಕಷ್ಟೇ ಈಗ ರಾಜ್ಯದ ಬೇರೆ ಏನು ಇದೆಲ್ಲ ಬರ್ಲಿಕ್ಕೆ ಉಪಚುನಾವಣೆ ಬರಬೇಕು, ಆಗ ಇವರು ಘೋಷಣೆ ಮಾಡ್ತಾರೆ. ಇವರು ಜನರ ಬಗ್ಗೆ ಕೆಲಸ ಮಾಡಿದ್ರೆ ನೇರವಾಗಿ ಹೋಗ್ಬೋದಲ್ಲ ಚುನಾವಣೆಗೆ. ಈ ರೀತಿ ಯಾಕೆ ಮಾಡ್ಬೇಕು? ಇವತ್ತು ಯಾಕೆ ಜನರ ಮಧ್ಯೆ ಸಂಘರ್ಷ ಅಲ್ಲಿ ಕನ್ನಡಿಗ ಮರಾಠಿಗರ ಅಂತ ಹೇಳಿಕೊಂಡು?
ಡಿಸೆಂಬರ್ ಐದಕ್ಕೆ ಸ್ಟೇಟ್ ಬಂದಿಗೆ.
ಅಲ್ಲ, ಇದೆಲ್ಲ ಯಾಕೆ ಚುನಾವಣೆ ಬಂತಂತ ಕೊಟ್ಟದಲ್ಲ, ಬಸವ ಕಲ್ಯಾಣ ಬೈ ಎಲೆಕ್ಷನ್ ಇದೆ ಅಂತ ಹೇಳಿ ಕೊಡುವಂಥದ್ದಲ್ಲ ಇದೆಲ್ಲ. ಸರ್ಕಾರ ಕೊಡುವ, ಸರ್ಕಾರ ಮಾಡುವಂತ ಒಂದು ಯೋಜನೆ, ದೂರದರ್ಶನದ ಯೋಜನೆ. ಜನರಿಗೆ ಇಲ್ಲಿ ಪೆನ್ಷನ್ ಕೊಡ್ತಾ ಇಲ್ಲ, ರೇಷನ್ ಕಾರ್ಡ್ ಅಪ್ಲಿಕೇಶನ್ ಓಪನ್ ಮಾಡಲಿಲ್ಲ, ಇದರಲ್ಲಿ ಸ್ಕಾಲರ್ಶಿಪ್ಗೆ ಇನ್ನೂ ಕೂಡ ಏನು ಬರಲಿಲ್ಲ, ಶವ ಸಂಸ್ಕಾರದ ಐದು ಸಾವಿರ ದುಡ್ಡು ಇವರು ಕಳಿಸ್ಲಿಲ್ಲ.
ಆದ ಕಾರಣ ಬಿಜೆಪಿ ವೋಟ್ ಬ್ಯಾಂಕ್ ರಾಜಕೀಯ ಇವತ್ತು ಮಾಡುವ ಸ್ಪಷ್ಟ, ಇವರು ಬೇರೆ ಅಲಿಗೇಷನ್ ಮಾಡ್ತಿದ್ರು. ಇದರಿಂದಾಗಿ ಇವತ್ತು ಎಲ್ಲ ಗೊಂದಲ ಪ್ರಾರಂಭ ವಿಚಾರ ಇವತ್ತಾಗಿದೆ. ಸೊ ಯಾರಿಗೆ ಬೇಕು ಕೊಡಲಿ, ನಾವು ಅದನ್ನು ಸ್ವಾಗತಿಸ್ತೇವೆ. ಅದು ನಮಗೆ ನಾನು ಕೊಡ್ಬೋದು, ನಾವು ಹೇಳಿ ಕೂಡ ಹೇಳುದು, ಅದು ನಮ್ಮ ಜಿಲ್ಲೆಯವ್ರಿಗೆ ಕೂಡ ಕೊಡಿ. ನಮ್ಗೀಗ ಮೈನಾರಿಟಿಗೆ ಇದೆ, ಗ್ರ್ಯಾಂಟ್ ಇಲ್ಲದಿದ್ದು ಕೂಡ ಹೆಸರಿಗೆ ಒಂದು ಇದೆ. ಕ್ರಿಸ್ತದವ್ರದ್ದು ಕೂಡ ಇವತ್ತು ಗ್ರ್ಯಾಂಟ್ ಏನು ಅದನ್ನು ಇವತ್ತು ಕೊಡಬೇಕು. ಎಲ್ಲ ಕಮ್ಯುನಿಟಿಗೆ ಕೊಡ್ಲಿ. ಲಿಂಗಾಯತ್ ಕೊಟ್ಟ ನಂತರ ಯಾಕೆ ಬಂಟ್ರು ಮತ್ತೆ ಬಿಲ್ಲವಾಸನ್ನು ಬಿಡಬೇಕು?
ಅಲ್ಲ, ನಿಮಗೆ ಪ್ರತ್ಯೇಕ, ನಿಮ್ಮ ಮುಸ್ಲಿಂ ಸಮುದಾಯಕ್ಕೆ ಪ್ರತ್ಯೇಕ ಅಲ್ಲ, ಅದರಲ್ಲಿ ಮೈನಾರಿಟಿ ತುಂಬಾ ಇದೆ, ಪ್ರತ್ಯೇಕ ಇಲ್ಲ.
ಆಲ್ರೆಡಿ ಇದೆ ಅಲ್ಲ ಮೈನಾರಿಟಿಗೆ ಅಲ್ಪ ಅಷ್ಟು ಯಾವುದು
ಮೈನಾರಿಟಿ ಎಲ್ಲ ಮೈನಾರಿಟಿ ಕಮ್ಯುನಿಟಿ ಬರುತ್ತೆ,
ಮೈನಾರಿಟಿ ಎಲ್ಲ ಎಲ್ಲ ಕಮ್ಯುನಿಟಿ ಬರುತ್ತೆ ಅದು.
ಹೌದು ಹಾ
ಆರು ಕಮ್ಯುನಿಟಿ ಬರುತ್ತೆ. ಅಲ್ಲ, ಅದು
ಆರು ಎಲ್ಲ ಬರ್ ಆರು ಕಮ್ಯುನಿಟಿ ಬರುತ್ತಲ್ಲ ಅದರಲ್ಲಿ.
ಹ್ಮ್
ಅದಕ್ಕೆ ನಿಮ್ದು ಸಪ್ರೇಟ್ ಆಗಿ ಏನಾದ್ರು
ಪ್ರತ್ಯೇಕವಾಗಿ.
ಇಲ್ಲ, ನಮ್ದೆಲ್ಲ ಮೈಂಡ್ ಎಲ್ಲ ಒಟ್ಟಿಗೆ ಇದ್ದೇವೆ. ಗ್ರಾಂಟ್ ಕೊಟ್ರೆ ಸಾಕೀಗ. ಆದ್ರೆ ನಮ್ಮ ಜಿಲ್ಲೆಯ ಬೇರೆ ಕಮ್ಯುನಿಟಿ ಅವರಿಗೆ ಕೊಡ್ಕೊಂಡು ಎಸ್ ಸಿ ಇದೆ, ಎಸ್ ಟಿ ಇದೆ, ಒಂದು ನನಗೊಂದು ಟಾರ್ಗೆಟ್ ಝೀರೋ.
ಹಾಗೆ ನಿಮಗೆ.
ಅಂಬೇಡ್ಕರ್ ನಿಗಮದಿಂದ ಅರ್ಜಿ ಕೊಡಿ ಅಂತ ಕೊಡ್ತಾರೆ. ನನ್ನ ಕ್ಷೇತ್ರದವ್ರು ಪಾಪ ಬಂದು ಎಲ್ಲ ಅರ್ಜಿ ಕೊಡ್ತೀನಿ. ಟಾರ್ಗೆಟ್ ಬರುವಾಗ ನನಗೊಂದು ಇಲ್ಲ, ಎಲ್ಲ ಸೊನ್ನೆ, ಯಾರಿಗೆ ಕೊಡ್ ಕೊಡ್ಲಿಕ್ಕೆ ಆಗುದಿಲ್ಲ. ಸೊ ಇದನ್ನೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಲಾಂಗ್ ರನ್ ಅಲ್ಲಿ ಹೇಗೆ ಬೇಕಂದ್ರೆ ಸರ್ಕಾರದ ಜವಾಬ್ದಾರಿ. ಅದು ಬಿಟ್ಟು ಓಟು ಬರೋ ಒಂದೊಂದು ನಿಗಮ ಪ್ರಾರಂಭ ಮಾಡೋದಲ್ಲ. ಮಾಡಿದಾಗ ನಮ್ದು ಅಭ್ಯಂತರ ಇಲ್ಲ. ಅದು ನಮ್ಮ ಜಿಲ್ಲೆಯಲ್ಲಿ ಕೂಡ ಈ ಸರ್ಕಾರದ ಆ ಒಂದು ಆರ್ಥಿಕ ಸಂಪತ್ತಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಹಕ್ಕಿದೆ, ಅದನ್ನು ಸರ್ಕಾರ ಕೊಡಬೇಕು.
ಸರ್ಕಾರ ಎರಡು ಘೋಷಣೆ ಮಾಡಿದ ಪ್ರಾಧಿಕಾರಕ್ಕೆ ಈಗ ವಿರೋಧ ಇದೆಯಾ ನಿಮ್ದು?
ನಂದು ಇರೋದಿಲ್ಲ, ಅದು ನಮ್ದು ಇರೋದು
ಚುನಾವಣೆಗಾಗಿ ಮಾತ್ರ ಮಾಡುದಂತ.
ಖಂಡಿತ. ಮತ್ತೇನಿದ್ದು ಸಿರಾ ಬರುವಾಗ ಗೊಲ್ಲರ ಅಭಿವೃದ್ಧಿ ನಿಗಮ ಮ್ಯಾ ಪೈಸೆ ದುಡ್ಡು ಇಲ್ಲ. ನೆಕ್ಸ್ಟ್ ಬಸವ ಕಲ್ಯಾಣ ಬರ್ತದೆ, ಮೇಜರ್ ಅಲ್ಲಿ ಮರಾಠಿಗರಿದ್ದಾರೆ, ಅದಕ್ಕೆ ಒಂದು ಇಮಿಡಿಯೇಟ್ ಕೊಟ್ಟರು. ಅದು ಸಮಸ್ಯೆ ಆದಾಗ ಇನ್ನೊಂದು ಕೊಡುದು. ಅದು ನಮ್ಮನ್ನು ಯಾಕೆ ಕೈ ಬಿಡಬೇಕು ದಕ್ಷಿಣ ಕನ್ನಡ ಜಿಲ್ಲೆಯವರನ್ನು? ನಮ್ಮಲ್ಲಿ ಬೈ ಎಲೆಕ್ಷನ್ ಕಾಯಬೇಡಿ ಅಂತ ನಾನು ಮುಖ್ಯಮಂತ್ರಿ ಹೇಳೋದು. ದಯವಿಟ್ಟು ಬೇಗ ಆಲೋಚನೆ ಮಾಡಿ ಕೊಡಿ. ಪಕ್ಷದ ಅಧ್ಯಕ್ಷರು ಕೂಡ ಇದ್ದಾರೆ, ಅವರ ಜವಾಬ್ದಾರಿ ಇದೆ. ಇಮ್ಮಿಡಿಯೇಟ್ ಒಂದು ನೋಡಿ, ಮುಖ್ಯಮಂತ್ರಿ ಒಂದು ಮನವಿ ಕೊಟ್ಟ ತಕ್ಷಣ ಆಯ್ತು. ನಮ್ಮ ಪಕ್ಷ ಅಧ್ಯಕ್ಷರು ತಕ್ಷಣ ಒಂದು ದಿವಸದಲ್ಲಿ ಮಾಡಬೇಕು, ಅದು ಕೆಪಾಸಿಟಿ. ಆ ಕೆಪಾಸಿಟಿಯನ್ನು ಪಕ್ಷ ಅಧ್ಯಕ್ಷರು ತೋರಿಸಬೇಕು. ಎಲ್ಲ ವರ್ಗದವರಿಗೆ ಇಲ್ಲಿ ಕೊಡ್ಲಿ ಸವಲತ್ತುಗಳನ್ನು. ಈಗ.